ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಬೇಲದ ಹಣ್ಣನ್ನು ಹೇಗೆ ತಿನ್ನೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬೇಲದ ಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು ಸ್ನೇಹಿತರೆ. ಒಳ್ಳೆ ಪರಿಮಳ ಇರುತ್ತೆ ಹಣ್ಣಾದಾಗ, ತುಂಬ ವಾಸನೆ ಇರುತ್ತೆ. ಮತ್ತು ನಿಮಗೆ ಗೊತ್ತಾಗುತ್ತೆ, ಕಲರ್ ಕೂಡ ಸ್ವಲ್ಪ ಮೇಲ್ಗಡೆ ಎಲ್ಲ ಚೇಂಜ್ ಆಗಿರುತ್ತೆ. ಆ ಥರ ನೋಡಿಕೊಂಡು ತೊಗೊಳ್ರಿ. ನೋಡಿರಿ, ಹಣ್ಣಾಗಿದ್ದರೆ ಈ ಥರ ಇರುತ್ತೆ ಒಳಗಡೆ, ತುಂಬ ಹಣ್ಣಾಗಿದೆ ಅಂತ ಅರ್ಥ. ಹಣ್ಣಾಗಿದ್ದು ತೊಗೊಂಡ್ರೆ ನಿಮಗೆ ಹುಳಿ ಇರೋದಿಲ್ಲ, ಇಲ್ಲಾಂದರೆ ಸ್ವಲ್ಪ ಹುಳಿ ಇರುತ್ತೆ. ಅದಕ್ಕೋಸ್ಕರ ಹೀಗೆಲ್ಲವನ್ನು ಒಡ್ಕೊಂಡು ನೀಟಾಗಿ ಒಂದು ಸ್ಪೂನಿಂದ ಎಲ್ಲ ಹಣ್ಣನ್ನು ತೆಕ್ಕೊಂಬಿಡಬೇಕು. ಇದರಲ್ಲಿ ಸ್ವಲ್ಪ ನಾರಿನಂಶ ಇರುತ್ತೆ ಮತ್ತು ಕಡ್ಡಿಗಳಿರುತ್ತೆ, ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಕಡ್ಡಿಗಳನ್ನೆಲ್ಲ ಆರಿಸಿ ತೆಗೆದುಬಿಡಬೇಕು. ಆಮೇಲೆ ಇದಕ್ಕೆ ಒಂದು ಬಟ್ಲಾಗಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಹುಳಿ ಇತ್ತು ಅಂದರೆ ಒಂದು ಸ್ವಲ್ಪ ಬೆಲ್ಲ ಜಾಸ್ತಿನೇ ಬೇಕಾಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ರಿ ಸ್ನೇಹಿತರೆ. ನಾನಿಲ್ಲಿ ಹುಳಿ ಜಾಸ್ತಿ ಇಲ್ಲ, ತುಂಬ ಹಣ್ಣಾಗಿತ್ತು, ಅದಕ್ಕೋಸ್ಕರ ಎರಡು ಹಣ್ಣಿಗೆ ಒಂದು ಬಟ್ಲು ಬೆಲ್ಲವನ್ನು ಹಾಕಿದ್ದೀನಿ. ಜಾಸ್ತಿ ಕರಣೆಗಳಿತ್ತು ನಿಮಗೆ ಬೆಲ್ಲದಲ್ಲಿ ಅಂತಂದರೆ ಒಂದು ಸ್ವಲ್ಪ ಕುಟ್ಕೊಂಡು ಇದನ್ನು ನಾವು ನೀಟಾಗಿ ಈ ಥರ ಬ್ಲೈಂಡ್ ಮಾಡ್ಕೋಬೇಕು. ಇಲ್ಲ ನೀವು ತುರಿದ್ಬಿಟ್ಟು ಸಹ ಬೆಲ್ಲವನ್ನು ಸೇರಿಸ್ಕೋಬೋದು. ಬೆಲ್ಲ ಚೆನ್ನಾಗಿ ಕರಗ್ತಾ ಕರಗ್ತಾ ನಿಮಗೆ ಅದು ಒಳ್ಳೆಯ ಹಣ್ಣು ಈ ಥರ ಆಗುತ್ತೆ ನೋಡಿರಿ. ಹೀಗೆ ತುಂಬ ರುಚಿಯಾಗಿರುತ್ತೆ. ನೀವು ಹಾಗೆ ಒಂದು ಬಟ್ಲಲ್ಲಿ ಹಾಕ್ಕೊಂಡು ತಿನ್ಕೋಬೋದು, ಅಥವಾ ಚಪಾತಿ ಪೂರಿ ಎಲ್ಲದಕ್ಕೂ ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿರಿ ಒಂದು ಸಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇಲದ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಪೈತ್ಯಕ್ಕೆ, ಅಂದರೆ ದೇಹದಲ್ಲಿ ತುಂಬ ಪಿತ್ತ ಆದರೆ ತಲೆ ಸುತ್ತು, ಈ ಥರ ವಾಂತಿ ಬಂದಂಗಾಗೋದು ಎಲ್ಲ ಆಗುತ್ತಲ್ಲ, ಅದೆಲ್ಲನೂ ಪರಿಹಾರ ಮಾಡುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಟ್ರೈ ಮಾಡಿರಿ. ಆವಾಗವಾಗ ಬೇಲದ ಹಣ್ಣನ್ನು ತಿಂತಾ ಇರಬೇಕು. ನೋಡಿರಿ, ತುಂಬ ರುಚಿಯಾದಂತಹ ಬೇಲದ ಹಣ್ಣನ್ನು ಹೇಗೆ ತಿನ್ನೋದು ಅಂತ ನಿಮಗೆ ತೋರಿಸ್ಕೊಟ್ಟೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.